ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಚಂದನ ದೇವಸ್ಥಾನಕ್ಕೆ ಬಂದಿರ್ತಾಳೆ, ಭಾರತಿನೂ ಕೂಡ ದೇವಸ್ಥಾನಕ್ಕೆ ಬಂದಿರ್ತಾಳೆ. ಚಂದನ ದೇವ್ರ ಆರತಿ ತಗೊಂಡು ಹಣ್ಣು ಕಾಯಿ ಮಾಡಿಸಿ ಮಾಮೂಲಿಯಾಗಿ ಕೂತ್ಕೊಳ್ಳೋ ಜಾಗದಲ್ಲಿ ಬಂದು ಕೂತ್ಕೋತಾಳೆ. ಆಗ ಭಾರತಿನೂ ಬರ್ತಾಳೆ, ಚಂದನ ಪಕ್ಕ ಬಂದು ಕೂರ್ತಾಳೆ. ಆಗ ಚಂದನ, ಯಾಕೆ ನೀನು ಇಲ್ಲಿ ಬಂದು ಕೂತಿದ್ಯಾ? ನಿಮ್ಮ ಅಮ್ಮ ಬಂದರೆ ಸುಮ್ಮನೆ ನನಗೆ ಬೈತಾರೆ, ಹೋಗಿ ನೀನು ಇಲ್ಲಿಂದ ಅಂತಾಳೆ. ಇಲ್ಲ ಚಂದನ, ನನಗೆ ಫಾರಿನ್ ಹುಡುಗನ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ. ಈ ಮದುವೆ ಆದರೆ ನಾನು ಖಂಡಿತ ಸುಖವಾಗಿರಲ್ಲ. ನನಗೆ ಮುತ್ತು ಅಣ್ಣನ ಬಿಟ್ಟು ಬದುಕೋ ಶಕ್ತಿ ಇಲ್ಲ. ನೀನೇ ಏನಾದರೂ ಮಾಡು ಚಂದನ ಅಂತಾಳೆ ಭಾರತಿ. ನಾನೇನು ಮಾಡೋಕ್ಕಾಗುತ್ತೆ? ತಾಂಬೂಲದ ಜೊತೆ ನಿಮ್ಮ ಮನೆಗೆ ಬಂದು ಬೇಡ್ಕೊಂಡ್ರು ಅವ್ರು ನನ್ನ ಮಾತನ್ನು ಕೇಳಿಸ್ಕೊಳ್ದೆ ಅವಮಾನ ಮಾಡಿ ಕಳಿಸ್ಬಿಟ್ರು. ಇನ್ನು ನನ್ನಿಂದ ಏನು ಮಾಡೋಕ್ಕೆ ಸಾಧ್ಯ? ಅವ್ರ ಮನಸ್ಸಲ್ಲಿ ಸಿಕ್ಕಾಪಟ್ಟೆ ನಮ್ಮ ಮೇಲೆ ದ್ವೇಷ ಇದೆ, ಅದನ್ನು ಸರಿ ಮಾಡೋದು ಕಷ್ಟ ಭಾರತಿ ಅಂತಾಳೆ ಚಂದನ. ಇಲ್ಲ ಚಂದನ, ನೀನೇ ಏನಾದರೂ ಮಾಡಲೇಬೇಕು ಅಂತಾಳೆ ಭಾರತಿ. ಹಾಗಿದ್ರೆ ಒಂದು ಕೆಲಸ ಮಾಡೋಣ, ನೀನು ಮತ್ತು ಮುತ್ತು ಅಣ್ಣಂಗೆ ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ದೇವಸ್ಥಾನದಲ್ಲಿ ಮದುವೆ ಮಾಡಿಸಿ ಬಿಡೋಣ. ಇದನ್ನು ಬಿಟ್ಟು ಬೇರೆ ಏನೂ ಮಾಡೋದಕ್ಕೆ ದಾರಿ ಕಾಣ್ತಿಲ್ಲ. ಮದುವೆ ಆದಮೇಲೆ ನಿಮ್ಮ ಅಪ್ಪ ಅಮ್ಮಂಗೆ ಏನೂ ಮಾಡೋದಕ್ಕಾಗಲ್ಲ. ನಿನಗೆ ಆ ಧೈರ್ಯ ಇದೆಯಾ? ಮನೆ ಬಿಟ್ಟು ಬರ್ತೀಯಾ ಅಂತಾಳೆ ಚಂದನ. ಖಂಡಿತ ಬರ್ತೀನಿ ಅಂತಾಳೆ ಭಾರತಿ. ಹಾಗಿದ್ರೆ ನಾಳೆ ಹತ್ತು ಗಂಟೆಗೆ ಮದುಮಗಳಾಗಿ ರೆಡಿಯಾಗಿ ನೀನು ಈ ದೇವಸ್ಥಾನಕ್ಕೆ ಬರಬೇಕು ಅಂತಾಳೆ ಚಂದನ. ಸರಿ, ನಾನು ಖಂಡಿತ ಬರ್ತೀನಿ ಅಂತಾಳೆ ಭಾರತಿ. ಸರಿ, ಹಾಗಿದ್ರೆ ನಾನು ಮನೆಯಲ್ಲಿ ಮುತ್ತಣ್ಣ ಮತ್ತು ಎಲ್ಲರ ಜೊತೆ ಮಾತಾಡ್ತೀನಿ, ನೀನು ಎಲ್ಲದಕ್ಕೂ ರೆಡಿಯಾಗಿರು, ನಾನು ಎಲ್ಲ ಆದಮೇಲೆ ನಿನಗೆ ಕಾಲ್ ಮಾಡ್ತೀನಿ ಅಂತಾಳೆ ಚಂದನ. ಸರಿ ಚಂದನ, ನೀನು ಹೇಳ್ದಾಗಲಿ, ನಾನಿನ್ನು ಬರ್ತೀನಿ ಅಂತ ಭಾರತಿ ಹೋಗ್ತಾಳೆ. ಈಚೆ ಚಂದನ ಮನೇಲಿ ಮುತ್ತು ತಮ್ಮಂದ್ರ ಹತ್ರ, ನಾವು ನಿಮ್ಮ ಅಣ್ಣಂಗೆ ದೇವಸ್ಥಾನದಲ್ಲಿ ಗುಟ್ಟಾಗಿ ಭಾರತಿ ಜೊತೆ ಮದುವೆ ಮಾಡಿಸಿದ್ರೆ ಹೇಗೆ ಅಂತಾಳೆ. ಅಯ್ಯೋ ಅತ್ತಿಗೆ, ಅದೆಲ್ಲ ಆಗದೆ ಇರೋ ಮಾತು. ಭಾರತಿ ಅವಳಪ್ಪ ಅಂದರೆ ಗಡಗಡ ನಡುಗ್ತಾಳೆ, ಅಂಥದ್ರಲ್ಲಿ ಅವಳು ಮನೆ ಬಿಟ್ಟು ಬರ್ತಾಳ ಅಂತಾನೆ ಕಂಟಿ. ಹೌದು ಅತ್ತಿಗೆ, ಆ ಭಾರತಿಗೆ ಅಷ್ಟೆಲ್ಲ ಧೈರ್ಯ ಇಲ್ಲ, ಅವ್ರು ಕೊಂದು ಹಾಕ್ತಾರೆ ಅಂತ ಭಯ ಪಡ್ತಾಳೆ ಅಂತಾನೆ ಮಹಿ. ರೀ, ಇವೆಲ್ಲ ಮಾಡೋದಕ್ಕೆ ಮುತ್ತು ಅಣ್ಣನೂ ಒಪ್ಕೋಬೇಕಲ್ವಾ? ಅವನು ಇದಕ್ಕೆಲ್ಲ ಒಪ್ಪಲ್ಲ, ಸುಮ್ಮನೆ ಯೋಚನೆಯನ್ನು ಮಾಡಬೇಡಿ ಅಂತಾನೆ ಹರಿ. ಹಾಗಿದ್ರೆ ನನ್ನ ಏನು ಮಾಡಂತೀರಾ ಅಂತಾಳೆ ಚಂದನ. ಏನು ಮಾಡೋದು ಬೇಡ, ಭಾರತಿ ಜೊತೆ ಮುತ್ತಣ್ಣನ ಮದುವೆ ಆಸೆನ ಬಿಟ್ಬಿಡಿ, ಅವನಿಗೆ ಬೇರೆ ಹುಡುಗಿನ ನೋಡೋಣ ಅಂತಾನೆ ಕಂಟಿ. ಯಾಕೆ ಸಾಧ್ಯ ಇಲ್ಲ, ನಾನು ಭಾರತಿ ಹತ್ರ ಎಲ್ಲ ವಿಷಯನೂ ಮಾತಾಡಿದ್ದೀನಿ, ಭಾರತಿ ಒಪ್ಪಿದ್ದಾಳೆ, ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳಿದಾಳೆ ಕೂಡ, ಹಾಗಾಗಿ ಈ ಪ್ಲ್ಯಾನ್ ವರ್ಕ್ ಆಗುತ್ತೆ, ಮುತ್ತಣ್ಣ ಭಾರತಿ ಮದುವೆ ನಡೆದೇ ನಡೆಯುತ್ತೆ ಅಂತಾಳೆ ಚಂದನ. ಸರಿ, ಅಣ್ಣನ ಹತ್ರ ಇದ್ರ ಬಗ್ಗೆ ಮಾತಾಡಬೇಕಲ್ಲ ಅತ್ತಿಗೆ ಅಂತಾನೆ ಕಂಟಿ. ಹೌದು, ಅವರು ಇದನ್ನು ಒಪ್ತಾರೋ ಇಲ್ವೋ, ಹೇಗಾದರೂ ಮಾಡಿ ಅವರನ್ನು ಕನ್ವಿನ್ಸ್ ಮಾಡಲೇಬೇಕು ಅಂತಾಳೆ ಚಂದನ. ನಂತರ ಮುತ್ತುಗೆ ಹತ್ರ ಅಣ್ಣ, ನಾನು ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕು ಅಂತಾಳೆ.
ಏನು ವಿಷಯ ಅಂತಾನೆ ಮುತ್ತು. ಅದು ನಿಮ್ಮ ಮದುವೆ ವಿಷಯ ಅಣ್ಣ ಅಂತಾಳೆ ಚಂದನ. ಅದೇ ಮ್ಯಾಟ್ರಿಮೋನಿಯಲ್ ಹುಡುಗಿನ ಬೇಡ ಅಂತ ಹೇಳಿದ್ನಲ್ಲ ನಾನು ಅಂತಾನೆ ಮುತ್ತು. ಅದಲ್ಲಣ್ಣ, ನಿಮ್ಮ ಭಾರತಿ ಮದುವೆ ವಿಷಯ ಅಂತಾಳೆ ಚಂದನ. ಅದು ಯಾವತ್ತಿಗೂ ಆಗದೇ ಇರೋ ಮಾತು. ಅವರ ಅಪ್ಪ ಅಮ್ಮ ನಮ್ಮನ್ನು ಯಾವ ರೀತಿ ದ್ವೇಷ ಮಾಡ್ತಾರೆ ಅಂತ ನೀವೇ ನಿಮ್ಮ ಕಣ್ಣಾರೆ ನೋಡಿದ್ರಲ್ಲ ಅಂತಾನೆ ಮುತ್ತು. ವಿಷಯ ಅದಲ್ಲ ಅಣ್ಣ, ಇವತ್ತು ಭಾರತಿ ದೇವಸ್ಥಾನದಲ್ಲಿ ಸಿಕ್ಕಿದ್ಲು. ನನಗೆ ಫಾರಿನ್ ಹುಡುಗನ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ, ಮುತ್ತು ಅಣ್ಣನೇ ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಅಂತೆಲ್ಲ ಹೇಳಿದ್ಲು. ಹಾಗಿದ್ರೆ ಅವನ್ನ ಮದುವೆ ಆಗ್ತೀಯಾ, ಗುಟ್ಟಾಗಿ ದೇವಸ್ಥಾನದಲ್ಲಿ ನಿಮ್ಮಿಬ್ಬರ ಮದುವೆ ಮಾಡಿಸ್ತೀನಿ ಅಂದಿದ್ದಕ್ಕೆ ಖುಷಿಯಿಂದ ಸರಿ ಅಂತ ಒಪ್ಪಿದಾಳೆ. ನಾಳೆ ನಾನೆಲ್ಲದನ್ನು ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಬೇಕು, ಭಾರತಿ ಅಲ್ಲಿಗೆ ಬರ್ತಾಳೆ ಅಂದಿದ್ದಾಳೆ. ಹಾಗಾಗಿ ಅಲ್ಲಿ ಮದುವೆನ ಮಾಡಿಬಿಡೋಣ, ಆಮೇಲೆ ನಿಮ್ಮ ಅತ್ತೆ ಮಾವಂಗೆ ಏನು ಮಾಡ್ಕೊಳ್ಳೋಕ್ಕಾಗಲ್ಲ ಅಂತಾಳೆ ಚಂದನ. ಆದರೂ ನನಗೆ ಇದು ಯಾಕೋ ಅಪಾಯ ಅನ್ನಿಸ್ತಿದೆ ಅಂತಾನೆ ಮುತ್ತು. ಏನೂ ಆಗಲ್ಲ ಅಣ್ಣ, ಒಪ್ಕೋ ಅಂತ ತಮ್ಮಂದರು ಒತ್ತಾಯ ಮಾಡ್ತಾರೆ. ಸರಿ, ನಿಮ್ಮ ಆಸೆಯಂತೆ ಈ ಮದುವೆನೂ ನಡೆದೇ ಬಿಡಲಿ ಅಂತಾನೆ ಮುತ್ತು. ಎಲ್ಲರೂ ಖುಷಿಯಿಂದ ಓ ಅಂತ ಕೂಗ್ತಾರೆ. ಮಾರನೇ ಈಚೆ ಬೆಳಿಗ್ಗೆ ಮುತ್ತು ಮನೆಯಿಂದ ಎಲ್ಲರೂ ಬೇಗ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ಬೇಕಾಗಿರೋದನ್ನೆಲ್ಲ ರೆಡಿ ಮಾಡಿ ಪುರೋಹಿತರ ಜೊತೆ ದೇವಸ್ಥಾನದಲ್ಲಿ ಭಾರತಿಗೆ ಕಾಯ್ತಿರ್ತಾರೆ. ನಂತರ ಪುರೋಹಿತರು ಮುತ್ತು ಹತ್ರ ಕೆಲವು ಶಾಸ್ತ್ರನ ಮಾಡಿಸ್ತಾರೆ. ಚಂದನ ಭಾರತಿಗೆ ಕಾಲ್ ಮಾಡಿ, ನಾವೆಲ್ಲ ಇಲ್ಲಿ ನಿನಗೋಸ್ಕರ ಕಾಯ್ತಾ ಇದ್ದೀವಿ, ಆದಷ್ಟು ಬೇಗ ಬಂದುಬಿಡು ಅಂತಾಳೆ. ಈಚೆ ಭಾರತಿ ರೆಡಿಯಾಗಿ ಬ್ಯಾಗನ್ನು ಹಿಡ್ಕೊಂಡು ಅಜ್ಜಿಗೆ ಗೊತ್ತಾಗದೇ ಇರೋ ಹಾಗೆ ಅಲ್ಲೇ ಇರೋ ಅಮ್ಮನ ಫೋಟೋನ ತಗೊಂಡು ಬ್ಯಾಗನ್ನು ತಗೊಂಡು ಶಬ್ದ ಮಾಡ್ದೇನೆ ಅಲ್ಲಿಂದ ಹೊರಡ್ತಾಳೆ. ನಂತರ ದೇವಸ್ಥಾನಕ್ಕೆ ಬರ್ತಾಳೆ. ಭಾರತಿನ ನೋಡಿ ಚಂದನ ಖುಷಿಯಾಗುತ್ತೆ. ಅವಳನ್ನು ಮದುಮಗಳನ್ನಾಗಿ ಚಂದನ ರೆಡಿ ಮಾಡ್ತಾಳೆ. ಪುರೋಹಿತರು ಮೊದಲು ಹಾರ ಬದಲಾಯಿಸ್ಕೊಳ್ಳಿ ಅಂತಾರೆ. ಮುತ್ತು ಕೊರಳಿಗೆ ಭಾರತಿ ಹಾರನ ಹಾಕ್ತಾಳೆ. ಮುತ್ತು ಭಾರತಿ ಕೊರಳಿಗೆ ಹಾರನ ಹಾಕ್ತಾನೆ. ನಂತರ ತಾಳಿನ ಕಾಯಿ ಮೇಲೆ ಇಟ್ಟು ಮುಟ್ಟಿ ಅಂತಾರೆ ಪುರೋಹಿತರು. ಚಂದನ ತಾಳಿನ ಮುಟ್ತಾಳೆ. ಯಾವುದೇ ಥರ ವಿಘ್ನ ಇಲ್ಲದೆ ಮದುವೆ ನಡೆದ್ರೆ ಸಾಕು ಅಂತ ಚಂದನ ಬೇಡ್ಕೋತಾಳೆ. ತಾಳಿ ಕಟ್ಟಪ್ಪ ಅಂತಾರೆ ಪುರೋಹಿತರು. ಮುತ್ತು ಭಾರತಿಗೆ ತಾಳಿನ ಕಟ್ಟೇ ಬಿಡ್ತಾನೆ. ಭಾರತಿ ಖುಷಿಯಿಂದ ಮುತ್ತು ಮಾವನ್ನೇ ನೋಡ್ತಾಳೆ. ಈಚೆ ಕಾತ್ಯಾಯಿನಿ ಮನೆಯಲ್ಲಿ ಭಾರತಿನ ಕರೆದು ಅವಳು ಇಲ್ಲದೇ ಇರೋದನ್ನು ನೋಡಿ ಎಲ್ಲ ಕಡೆ ಹುಡುಕ್ತಾರೆ. ಆದರೆ ಭಾರತಿ ಎಲ್ಲೂ ಕಾಣಿಸ್ತಿರ್ಲಿಲ್ಲ. ನಂತರ ದೇವಸ್ಥಾನಕ್ಕೆ ಹೋಗಿರಬಹುದಾ ಅಂತ ದೇವಸ್ಥಾನಕ್ಕೆ ಬರ್ತಾರೆ. ಅಲ್ಲಿ ನೋಡಿದರೆ ಭಾರತಿ ಮುತ್ತುನ ಮದುವೆ ಆಗಿರ್ತಾನೆ. ಶಾಕ್ನಿಂದ ಅವರಿಬ್ಬರನ್ನ ನೋಡಿ, ಏನೇ ಮಾಡಿಕೊಂಡೆ, ಆ ದರಿದ್ರದವನ ಯಾಕೆ ಮದುವೆ ಆದೆ ನೀನು ಅಂತ, ಫಾರಿನ್ ಹುಡುಗನ ಕೈ ಹಿಡಿಯೋದು ಬಿಟ್ಟು ಇವನ್ನ ಯಾಕೆ ಮದುವೆ ಆದೆ, ನಾವೆಲ್ಲ ನಿನ್ನ ಪಾಲಿಗೆ ಸತ್ತೋಗಿದ್ವಾ, ಹೇಳ್ದೆ ಕೇಳದೆ ಇಲ್ಲಿಗೆ ಬಂದು ಕದ್ದು ಮುಚ್ಚಿ ಮದುವೆ ಆಗ್ತಿದ್ಯಾ, ನಿನ್ನನ್ನು ಉಳಿಸಲ್ಲ ಕಣೆ, ನಿಮ್ಮನ್ನು ಯಾರನ್ನು ಸುಮ್ಮನೆ ಬಿಡಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸ್ತೀನಿ, ನನ್ನ ಮಗಳ ಮನಸ್ಸನ್ನು ಕೆಡಿಸಿ ಮದುವೆ ಆಗಿದ್ದೀರಾ ಅಂತ ಹೇಳ್ತೀನಿ, ಆಗ ನೀವೆಲ್ಲ ಕಮ್ಮಿ ಹಿಂದೆ ಇರಬೇಕಾಗತ್ತೆ ಅಂತಾರೆ ಕಾತ್ಯಾಯಿನಿ.
ಆಂಟಿ, ಭಾರತಿ ಈಗ ಮೇಜರ್, ನೀವೇನು ಕಂಪ್ಲೇಂಟ್ ಕೊಟ್ಟರು ಏನೂ ಆಗಲ್ಲ, ಅವಳು ಇಷ್ಟಪಟ್ಟೆ ಈ ಮದುವೆನ ಆಗ್ತಾ ಇರೋದು ಅಂತಾಳೆ ಚಂದನ. ಏಯ್ ಹಾಳಾದವಳೆ, ನೀನು ಒಬ್ಬಳು ಓಡಿ ಬಂದು ಆ ಹರಿನ ಮದುವೆಯಾಗಿ ಈಗ ನನ್ನ ಮಗಳನ್ನು ಈ ಮುತ್ತು ಜೊತೆ ಮದುವೆ ಮಾಡಿಸ್ತೀಯಾ? ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಕಣೆ, ಸುಮ್ಮನೆ ಬಿಡಲ್ಲ ಅಂತಾರೆ ಕಾತ್ಯಾಯಿನಿ. ನನಗೆ ಆಶೀರ್ವಾದ ಮಾಡಮ್ಮ ಅಂತ ಭಾರತಿ ಅಂದಾಗ, ನೀನು ಈ ಹಾಳಾದವನ ಮದುವೆ ಆಗಿದೆಯಾ ಅಂದ ಅಂತ ಖುಷಿಗೆ ನಾನು ಆಶೀರ್ವಾದ ಮಾಡಬೇಕಾ? ನಾನೇನು ಆಶೀರ್ವಾದನೂ ಮಾಡಲ್ಲ, ಏನು ಮಾಡಲ್ಲ ಅಂತಾರೆ ಕಾತ್ಯಾಯಿನಿ. ಈಚೆ ಭಾರತಿನ ಮುತ್ತು ಮನೆಗೆ ಕರ್ಕೊಂಡು ಬರ್ತಾರೆ. ಖುಷಿಯಿಂದ ಭಾರತಿ ಮನೆಯನ್ನೆಲ್ಲ ನೋಡ್ತಾಳೆ. ಶಾಸ್ತ್ರದ ಪ್ರಕಾರನೇ ಚಂದನ ಮುತ್ತು ಭಾರತಿನ ಮನೆ ತುಂಬಿಸ್ಕೋತಾಳೆ. ಭಾರತಿ ಖುಷಿಯಿಂದ ಸೇರನ್ನು ಒದ್ದು ಮನೆಯೊಳಗೆ ಕಾಲಿಡ್ತಾಳೆ. ಇನ್ನು ನನ್ನ ಮಾವನ್ನ ಯಾರು ದೂರ ಮಾಡೋಕ್ಕಾಗಲ್ಲ ಅಂತ ಅವನ್ನ ತಬ್ಕೋತಾಳೆ. ಮನೆಯಲ್ಲಿ ಎಲ್ಲರೂ ಖುಷಿ ಆಗ್ತಾರೆ. ಈಚೆ ಕಾತ್ಯಾಯಿನಿ ಪೊಲೀಸರ ಜೊತೆ ಮುತ್ತು ಮನೆಗೆ ಬರ್ತಾಳೆ. ಇವರನ್ನೆಲ್ಲ ಅರೆಸ್ಟ್ ಮಾಡಿ ಇನ್ಸ್ಪೆಕ್ಟರ್, ನನ್ನ ಮಗಳು ತಲೆ ಕೆಡಿಸಿ ಅವಳನ್ನು ಮದುವೆ ಮಾಡಿಕೊಂಡು ಕರ್ಕೊಂಡು ಬಂದಿದ್ದಾರೆ, ಅವಳಿಗೆ ಈಗಾಗಲೇ ಮದುವೆ ನಿಶ್ಚಯ ಆಗಿದೆ ಅಂತಾರೆ ಕಾತ್ಯಾಯಿನಿ. ಸರ್, ನಾನು ನನ್ನ ಇಷ್ಟದ ಪ್ರಕಾರನೇ ಮದುವೆ ಆಗಿದ್ದು, ಯಾರು ಬಲವಂತನೂ ಇಲ್ಲ. ನಾನು ಮುತ್ತು ಮಾವನ್ನ ತುಂಬ ವರ್ಷದಿಂದಲೂ ಪ್ರೀತಿಸ್ತಿದ್ದೆ, ಅದಕ್ಕೆ ಅವನ್ನ ಮದುವೆ ಆಗಿದ್ದೀನಿ. ನಮ್ಮ ಮನೆಯವರು ನನ್ನ ಬೇರೆಯವ್ರ ಜೊತೆ ಮದುವೆ ಮಾಡ್ಸೋಕ್ಕೆ ನೋಡ್ತಿದ್ರು, ಆ ಮದುವೆ ನನಗೆ ಇಷ್ಟ ಇಲ್ಲ ಸರ್. ನಾನೀಗ ಮೇಜರ್, ಮದುವೆ ಡೆಸಿಷನ್ನ ನಾನು ತಗೋಬಹುದು ಅಂತಾಳೆ ಭಾರತಿ. ಇನ್ಸ್ಪೆಕ್ಟರ್ ಕಾಯ್ ಕಾತ್ಯಾಯಿನಿ ಹತ್ರ ನಿಮ್ಮ ಮಗಳೇ ಒಪ್ಪಿ ಮದುವೆ ಆಗ್ತಿದ್ದಾಳೆ, ಹಾಗಾಗಿ ನಾವು ಏನೂ ಮಾಡೋಕ್ಕಾಗಲ್ಲ, ಬನ್ನಿ ಎಲ್ಲ ಹೋಗೋಣ ಅಂತ ಇನ್ಸ್ಪೆಕ್ಟರ್ ಅಲ್ಲಿಂದ ಹೋಗ್ತಾರೆ. ನನ್ನ ಹೊಟ್ಟೆ ಉರಿಸಿ ಅವನ ಮದುವೆ ಆಗಿದೆಯಾ, ನೀನು ಉದ್ಧಾರ ಆಗಲ್ಲ ಕಣೆ ಅಂತ ಕಾತ್ಯಾಯಿನಿ ಶಾಪ ಹಾಕಿ ಅಲ್ಲಿಂದ ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.